Hi, hello, welcome Divya kitchen Mane. ಇವತ್ತು ನಿಮಗೆ ಹೋಟೆಲ್ ಸ್ಟೈಲ್ ಖಾರ ಪೊಂಗಲ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಈ ಖಾರ ಪೊಂಗಲ್ಗೆ ಏನೇನು ಬೇಕಂದರೆ 1 ಕಪ್ಪು ಸೋನಾ ಮಸೂರಿ ರೈಸ್ ತೊಗೊಂಡಿದ್ದೀನಿ. ಅದು 1 ಕಪ್ಪು ಅಕ್ಕಿಗೆ 1 ಕಪ್ಪಷ್ಟು ಹೆಸರು ಬೇಳೆ, ಉಪ್ಪು, ಅರಿಶಿನ, ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ ತುರಿದಿರೋವಂಥದ್ದು, ಹಾಗೆ ಕೊಬ್ಬರಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ, ತುಪ್ಪ ಬೇಕಾಗುತ್ತೆ. ಮೊದಲಿಗೆ ನಾನು ಕುಕ್ಕರ್ಗೆ ಈಗ ಅಕ್ಕಿ ಮತ್ತು ಬೇಳೆ ಎರಡನ್ನೂ ನೀರು ಹಾಕಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈಕ್ವಲ್ ಕ್ವಾಂಟಿಟಿಲಾದ್ರು ತೊಗೋಬೋದು, ಇಲ್ಲಾಂದರೆ ಹಾಫ್ ಆ್ಯಂಡ್ ಹಾಫಲ್ಲಾದ್ರು ತೊಗೋಬೋದು. ಈಗ 2 ಕಪ್ ಅಕ್ಕಿಗೆ 2 ಕಪ್ಪು ಹೆಸರುಬೇಳೆ, ಇಲ್ಲಾಂದರೆ 2 ಕಪ್ ಅಕ್ಕಿಗೆ 1 ಕಪ್ ಹೆಸರುಬೇಳೆ, ಈ ರೀತಿ ಆದರೂ ಹಾಕ್ಕೊಳ್ಬೋದು. ಸೊ ಇದಕ್ಕೆ ನಾನು ವಾಶ್ ಮಾಡ್ಕೊಂಡಿರುವಂಥ ಅಕ್ಕಿ ಹೆಸರುಬೇಳೆಗೆ ಅರಿಶಿನ, ಕೊತ್ತಂಬರಿ ಸೊಪ್ಪು, ಲೈಟಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಿದ್ದೀನಿ. ಅರಿಶಿನ ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರುವಂಥ ಕೊಬ್ಬರಿಯನ್ನು ಹಾಕಿ ಅದಕ್ಕೆ ನೀರನ್ನು ಸೇರಿಸಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಏನಿಲ್ಲ ಅಂದರೂ 2ರಿಂದ 3 ವಿಷಲ್ನ ಕೂಗಿಸ್ಕೋಬೋದು. ಸೊ ನಾನಿಲ್ಲಿ 3 ವಿಷಲ್ ಕೂಗಿಸ್ಕೋತಾ ಇದ್ದೀನಿ. ನಂತರ ಇದಕ್ಕೆ ನೋಡ್ತಿರ್ಬೋದು ನೀವು, ನಾನು ಮೀಡಿಯಮ್ ಅಕ್ಕಿ ಏನಿದೆ ಆ ರೀತಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ ಅನ್ನನ. ಇದನ್ನು ಸ್ವಲ್ಪ ತೆಳ್ಳಗಿರಬೇಕಲ್ಲ, ಅದಕ್ಕೆ ಕುದಿಯೋಂಥ ನೀರು ನಾನು ಕುದಿಸ್ಕೊಂಡಿದ್ದೀನಿ ಆಲ್ರೆಡಿ. ಆ ನೀರನ್ನ ಸ್ವಲ್ಪ ಹಾಕಿ ಸ್ಮ್ಯಾಶರ್ ಸಹಾಯದಿಂದ ಸ್ಮ್ಯಾಶ್ ಮಾಡಿಕೊಂಡು ನಂತರ ಇನ್ನು ಸ್ವಲ್ಪ ಏನು ನೀರಿತ್ತಲ್ಲ ಅದನ್ನು ಮತ್ತೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಈ ಥರ ನಿಮಗೆ ತೆಳ್ಳಗಿದ್ರೆ ಪೊಂಗಲ್ಲು ಚೆನ್ನಾಗಿರುತ್ತೆ. ಸೊ ಬಿಸಿ ಕುದೀತಿರೋ ನೀರನ್ನೇ ನೀವು ಆ್ಯಡ್ ಮಾಡ್ಕೋಬೇಕು, ಆವಾಗಲೇ ನಿಮಗೆ ಈ ರೀತಿ ಬರುತ್ತೆ. ಸೊ ಇದಕ್ಕೆ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಬಾಣಲೆಗೆ ಎಣ್ಣೆ ಹಾಗೆ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ನೀವೇನು ಅಂದರೆ ಜೀರಿಗೆ, ಮೆಣಸು, ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದಕ್ಕೆ ಗೋಡಂಬಿ ಸಹ ಹಾಕ್ಕೊಳ್ಬೋದು. ಗೋಡಂಬಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಳಸ್ತಿಲ್ಲ ಅಷ್ಟೇ. ಸೊ ನೀವು ಇದಕ್ಕೆ ಗೋಡಂಬಿನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರ ಈ ಒಗ್ಗರಣೆ ಆಗಿರೋದನ್ನು ನಾನು ಪೊಂಗಲ್ಗೆ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಅಷ್ಟೇ ನೀವು ಅದನ್ನ ಸ್ಟವ್ ಮೇಲಿಟ್ಟು ನಂತರ ಆಫ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಚಟ್ನಿ ಜೊತೆ ಹಾಗೆ ಮೊಸರು ಬಜ್ಜಿ ಜೊತೆ ಕೂಡ ಕಾಂಬಿನೇಷನಲ್ಲಿ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಸೊ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.